ಹೊಳೆನರಸೀಪುರ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಎಚ್.ಬಿ. ವೆಂಕಟೇಶ್, ಕಾರ್ಯದರ್ಶಿಯಾಗಿ ಎ. ರಾಮಕೃಷ್ಣ, ಖಜಾಂಚಿಯಾಗಿ ಎಚ್.ವಿ. ರವಿಕುಮಾರ್, ಉಪಾಧ್ಯಕ್ಷರಾಗಿ ಡಿ.ಕೆ. ವಸಂತಯ್ಯ ಹಾಗೂ ಕೆ.ಎ. ರವಿಕುಮಾರ್, ಸಹ ಕಾರ್ಯದರ್ಶಿಗಳಾಗಿ ಎಚ್.ಜಿ. ವೆಂಕಟೇಶ್ ಹಾಗೂ ಎಚ್.ಟಿ. ಸುದರ್ಶನ್ ಅವಿರೋಧವಾಗಿ ಆಯ್ಕೆಯಾದರು. ಪಟ್ಟಣದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಬಿಸಿ ಹಾಗೂ ಉಪಾಧ್ಯಕ್ಷ ಎಚ್.ಟಿ. ಮೋಹನ್ ಕುಮಾರ್ ಚುನಾವಣಾಧಿಕಾರಿಗಳಾಗಿ ಸಂಘದ ಬೈಲಾದಂತೆ ಚುನಾವಣೆಗೆ ಸಂಬಂಧಿಸಿದಂತೆ ಮಾಹಿತಿ ನೀಡಿದರು. ನಿಕಟಪೂರ್ವ ಅಧ್ಯಕ್ಷ ಎಚ್.ವಿ. ಸುರೇಶ್ ಕುಮಾರ್ ಹಾಗೂ ಉಪಾಧ್ಯಕ್ಷ ಎಚ್.ಎಸ್. ರಾಧಾಕೃಷ್ಣ ಅವರು ಅವಿರೋಧ ಆಯ್ಕೆಗೆ ಸಹಕರಿಸುವಂತೆ ಸಲಹೆ ನೀಡಿದರು ಹಾಗೂ ಎಚ್.ಬಿ. ವೆಂಕಟೇಶ್ ಅವರು ಕಾರ್ಯಕಾರಿ ಮಂಡಳಿಯ ಸದಸ್ಯರ ಹೆಸರುಗಳನ್ನು ಸೂಚಿಸಿದರು. ನಂತರ ಚುನಾವಣಾ ಪ್ರಕ್ರಿಯೆ ಪ್ರಾರಂಭಗೊಂಡು ಸದಸ್ಯರು ಅರ್ಜಿ ಸಲ್ಲಿಸಿದರು ಹಾಗೂ ಎಲ್ಲ ಸ್ಥಾನಗಳಿಗೂ ಒಬ್ಬೊಬ್ಬರೇ ಅರ್ಜಿ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿಗಳು ಘೋಷಿಸಿ ಎಲ್ಲರಿಗೂ ಶುಭ ಕೋರಿದರು. ತಾಲೂಕು ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಎಚ್.ವಿ. ಸುರೇಶ್ ಕುಮಾರ್ ಹಾಗೂ ಉಪಾಧ್ಯಕ್ಷ ಎನ್.ಎಸ್. ರಾಧಾಕೃಷ್ಣ, ಪತ್ರಕರ್ತರಾದ ವಿಶ್ವನಾಥ್, ಎಚ್.ಸಿ.ಎನ್. ಚಂದ್ರಶೇಖರ್, ಕೃಷ್ಣ, ಅಭಿಲಾಷ್, ಭಾನುಮತಿ, ರಂಗಸ್ವಾಮಿ, ಧನಂಜಯ, ಚಂದ್ರಶೇಖರ್, ನಾಜೀರ್ ನೂತನ ಕಾರ್ಯಕಾರಿ ಮಂಡಳಿ ಸದಸ್ಯರಿಗೆ ಶುಭ ಕೋರಿದರು.
ಈ ದಿವಸ ನಾವು ಹೊಳೆನರಸೀಪುರ ತಾಲೂಕು ಪತ್ರಕರ್ತರು ಹಿಂದಿನಂತೆ ಈ ಬಾರಿಯೂ ಕೂಡ ಒಗ್ಗಟ್ಟನ್ನು ಪ್ರದರ್ಶಿಸಿ ಎಲ್ಲ ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ವೆಂಕಟೇಶ್ ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವರು ಆಗಲೇ ಘನತೆಗೆ ತಕ್ಕಂತೆ ನಡ್ಕೊಂಡಿರೋದ್ರಿಂದಾಗಿ ಅವ್ರು ನಾವೆಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ವಿ. ಅದೇ ಥರ ಉಳಿದ ಕಾರ್ಯದರ್ಶಿಯಾಗಿ ರಾಮಕೃಷ್ಣ ಅವ್ರನ್ನ, ಉಪಾಧ್ಯಕ್ಷರಾಗಿ ಡಿ.ಕೆ. ವಸಂತಯ್ಯ ಮತ್ತು ಕೆ. ರವಿಕುಮಾರ್ ಅವ್ರನ್ನ, ಖಜಾಂಚಿಯಾಗಿ ಎಚ್.ವಿ. ರವಿಕುಮಾರ್ ಅವ್ರನ್ನ, ಗ್ರಾಮೀಣ ಕಾರ್ಯದರ್ಶಿಯಾಗಿ ಹರ್ಷ ಮತ್ತು ಎಸ್. ವೆಂಕಟೇಶ್ ಅವ್ರನ್ನ ಮಾಡಿದ್ವಿ. ಅನಿವಾರ್ಯ ಕಾರಣದಿಂದಾಗಿ ಆ್ಯಕ್ಚುಲಿ ಎಚ್.ಎನ್. ಚಂದ್ರು ಅವರು ಗ್ರಾಮೀಣ ಕಾರ್ಯದರ್ಶಿ ಆಗಬೇಕಾಗಿತ್ತು. ಅದು ಮೆಂಬರ್ಶಿಪ್ ಗೊಂದಲದಿಂದಾಗಿ ಅದಾಗಿಲ್ಲ. ಅದ್ರ ಬಗ್ಗೆ ನಮಗೆ ಬೇಸರ ಇದೆ. ನಾವು ನವೀಕರಣ ಮಾಡುವಾಗ ನಾವು ನವೀಕರಣಕ್ಕೆ ಕೊಟ್ಟಿದ್ವಿ. ಅವ್ರದ್ದು ಕಾರ್ಡ್ ಬಂದಿಲ್ಲದೆ ಇರೋ ಕಾರಣದಿಂದಾಗಿ ನಮ್ಮ ಚುನಾವಣಾಧಿಕಾರಿಗಳು ನಿಯಮದಂತೆ ಅವರನ್ನು ವಾಪಸ್ ತಗೊಳಕ್ಕೆ ಕೇಳಿದ್ದಾರೆ. ಅವರೇನಾದರೂ ತಗೊಂಡು ರಿಜೆಕ್ಟ್ ಆಗಿದ್ರೆ ನಮಗೆ ಠೇವಣಿ ಹಣ ಲಾಸ್ ಆಗ್ತಾ ಇತ್ತು. ಅವರು ಮುಂಜಾಗ್ರತವಾಗಿ ಸೂಚನೆ ಕೊಟ್ಟು ಅದನ್ನು ಸಮರ್ಪಕವಾಗಿ ನಡೆಸ್ಕೊಂಡಿದ್ದಾರೆ. ಈ ದಿವಸ ನಮ್ಮ ತಾಲೂಕಲ್ಲಿ ಬಂದು ಚುನಾವಣಾಧಿಕಾರಿಯಾಗಿ ಆಸ್ ಪರ್ ಬೈಲಾ ಪ್ರಕಾರ ಚುನಾವಣೆ ನಡೆಸಿ ಸಂಘವನ್ನು ಅಸ್ತಿತ್ವಕ್ಕೆ ತಂದುಕೊಟ್ಟ ಚುನಾವಣಾಧಿಕಾರಿಯಾದ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಶಶಿ ಅವರಿಗೆ ಮತ್ತು ಉಪಾಧ್ಯಕ್ಷರಾದ ಮೋಹನ್ ಅವರಿಗೆ ಹೊಳೆನರಸೀಪುರ ತಾಲೂಕು ನೂತನ ಪದಾಧಿಕಾರಿಗಳು ಮತ್ತು ಹಿಂದಿನ ಪದಾಧಿಕಾರಿಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೇನೆ. ಎಲ್ಲರೂ ಕೂಡ ನಾವು ಹೊಳೆನರಸೀಪುರ ತಾಲೂಕು ಪತ್ರಕರ್ತರು ಅಂದರೆ ಎಲ್ಲರೂ ಒಂದು ಮನೆಯವ್ರ ಥರ ಇದ್ದೀವಿ ಅನ್ನೋದು ನಮ್ಮ ತಾಲೂಕಲ್ಲಿ ಮತ್ತು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿದೆ. ಮುಂದೆ ಕೂಡ ನಾವು ಅದೇ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗೋಣ. ನನಗೆ ಸ್ವಲ್ಪ ಕನ್ಸಿಡ್ರೇಷನ್ ಇತ್ತು, ಆದರೆ ವೆಂಕಟೇಶ್ ಹಂಗಲ್ಲ. ನೇರವಾಗಿ ನಮ್ಮ ಸಂಘದಲ್ಲಿ ಒಂದು ನಿಯಮ ಇದೆ, ಯಾರು ಸರಿಯಾಗಿ ಕೆಲಸ ಮಾಡಲ್ಲ, ಸಭೆಗೆ ಬರಲ್ಲ, ಅವ್ರನ್ನ ಈವನ್ ಚುನಾವಣೆಯಲ್ಲಿ ಎಲೆಕ್ಟ್ ಆಗಿದ್ರು ಕೂಡ ತೆಗಿಬೋದು ಅನ್ನೋದೊಂದು ಕಾನೂನು ಇರೋದ್ರಿಂದ ಈಗ ಈಗಾಗಲೇ ಜಿಲ್ಲಾ ಸಂಘದಲ್ಲಿ ಒಂದು ಮೂರ್ನಾಲ್ಕು ಜನ ಯಾರು ಸಭೆಗೆ ಬಂದಿಲ್ಲ ಆಯ್ಕೆಯಾಗಿ ಅಂಥವ್ರನ್ನ ಕೈ ಬಿಟ್ಟಿದ್ದಾರೆ. ಇದು ನಿಯಮ ಯಾವಾಗಲೂ ಇರ್ತದೆ. ಅದರಿಂದಾಗಿ ನಿಯಮ ಮೀರದಂತೆ ಪ್ರತಿಯೊಬ್ಬರಿಗೂ ಗೌರವ ಬರುವಂಗೆ ಎಲ್ಲರೂ ನಾವು ನಡ್ಕೋಬೇಕು. ಪತ್ರಕರ್ತರು ಅಂತಂದ್ರೆ ಹೊಳೆನರಸೀಪುರದಲ್ಲಿ ವಿಶೇಷವಾಗಿದ್ದಾರೆ ಅಂತ ಅದೇ ಥರ ನಾವೆಲ್ಲರೂ ಕೂಡ ನಡ್ಕೊಳ್ಳೋಣ. ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಇದೆ ಅದನ್ನು ದಯವಿಟ್ಟು ನಮಗೆಲ್ಲ ಗೊತ್ತಿದೆ. ವೆಂಕಟೇಶ್ ಅವರು
ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ. ಯಾರೊಬ್ಬನೂ ಇಲ್ಲಿ ಅಧ್ಯಕ್ಷ ತಪ್ಪರೆ ಕಾರ್ಯದರ್ಶಿ ಅಂತ ಅನ್ನೋದು ಅಲ್ಲವೇ ಇಲ್ಲ. ಮೊದ್ಲಿಂದನೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ರು ನಿಮ್ ನಿಮ್ ಪತ್ರಿಕೆಗೆ ಸುದ್ದಿ ಹೆಂಗ್ ಮಾಡ್ತೀರೋ, ಕೆಲವ್ರು ಮಾಡ್ತಾ ಇಲ್ಲ, ಅದು ಬೇರೆ ವಿಷಯ ಆಯ್ತು. ಇನ್ ಮುಂದಕ್ಕೆ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಕ್ವಾಲಿಟಿ ಕೇಳೇ ಕೇಳ್ತೀವಿ.
ವೆಂಕಟೇಶನ ಅಧ್ಯಕ್ಷರು, ನಮ್ಮ ರಾಮಕೃಷ್ಣ ಪ್ರಧಾನ ಕಾರ್ಯದರ್ಶಿ.
ಒಂದೇ ತರ ಸುದ್ದಿ ಮಾಡಬೇಡಿ ದಯವಿಟ್ಟು. ನಮ್ಮಲ್ಲಿ ಕ್ವಾಲಿಟಿ ಇದ್ರೆ ಜನ ಮಾತಾಡಕ್ಕೆ ಅವಕಾಶ ಆಗಲ್ಲ. ಮತ್ತೆ ಯಾವುದೇ ಕಾರಣಕ್ಕೂ ಹೊರಗಡೆ.